ಆ ಸಿನಿಮಾದಲ್ಲಿ ಅಥವಾ ಆ ಒಂದು ಹಾಡಲ್ಲಿ ಯಾರು ಅಭಿನಯ ಮಾಡಿರ್ತಾರೋ ಅವರು ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಜವಾದ ಸಿನಿಮಾ ಒಂದು ಹಂತಕ್ಕೆ ಗೆಲ್ಲಿಸ್ಬೋದು. ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಮತ್ತು ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅವರು ಸ್ವಲ್ಪ ಪ್ರಯತ್ನ ಪಟ್ಟರೆ ಆ ಸಿನಿಮಾ ಒಂದು ಮಟ್ಟಕ್ಕೆ ಗೆಲ್ಲಿಸ್ಬೋದು. ನಮ್ಮ ಇಂಡಸ್ಟ್ರಿ ಸಿನಿಮಾ ಓಡಲ್ಲ ಓಡಲ್ಲ ಅಂತೀವಿ, ನಿಜ ಓಡಲ್ಲ. ಆ ಓಡೋದಕ್ಕೆ ನಾವೇನು ಪ್ರಯತ್ನ ಪಡ್ತಾ ಇರೋದು ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಬ್ಬರು ಕಲಾವಿದರು ಪಾತ್ರ ಮಾಡಿದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಕೈ ಕೊಳ್ಕೊಂಡು ಹೋಗ್ಬಿಟ್ರೆ ಆ ಸಿನಿಮಾ ಮುಂದೆ ಎಲ್ಲಿ ಬರುತ್ತೆ? ಆ ಸಿನಿಮಾಗೋಸ್ಕರ ಕಲಾವಿದರು ಪಾತ್ರ ಮಾಡಿರೋರು ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೋಬೇಕು, ಪ್ರಮೋಷನ್ ಮಾಡಬೇಕು. ಯಾರಾದರೂ ಒಬ್ಬರು ಐಸ್ ಕ್ಯಾಂಡಿ ತೊಗೊಂಡು ತಿನ್ಕೊಂಡು ಅದನ್ನು ರೀಲ್ಸ್ ಮಾಡಾಕ್ತಾರೆ, ಬಟ್ ಸಿನಿಮಾದಲ್ಲಿ ಪಾತ್ರ ಮಾಡಿರೋರು ಆ ಸಿನಿಮಾ ಬಗ್ಗೆ ಏನೂ ಮಾತಾಡಲ್ಲ. ಸೊ ಹೀಗಿದ್ದಾಗ ನಮ್ಮಲ್ಲೂ ಲೋಪದೋಷ, ಜನರು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಜನರದ್ದು ತಪ್ಪಿಲ್ಲ, ಅದರಲ್ಲಿ ಜನರಿಗೆ ಒಳ್ಳೆ ಐಟಮ್ ಕೊಟ್ರೆ ಬಂದು ನೋಡೇ ನೋಡ್ತಾರೆ ಎಲ್ರೂ. ಸೊ ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಸುಮಿತಾ ಮೇಡಮ್ ಅವ್ರಿಗೆ ಋತುಸ್ಪರ್ಶ ತುಂಬ ಮುದ್ದಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಇದೆ. ಭವಿಷ್ಯ ಚೆನ್ನಾಗಿರಲಿ, ರಾಮ ನಿನಗೆ ಒಳ್ಳೆ ಆಶೀರ್ವಾದ ಮಾಡಲಿ ಭಗವಂತ. ಒಂದು ನಮ್ಮ ನಿಜಕ್ಕೂ ಹೇಳಬೇಕಂದ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ನಾಯಕ ನಟಿಯ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ಕಾಣ್ತಾ ಇದೆ. ಏನು ಜಾಸ್ತಿ ಬಾಲನಟಿಯಾಗಿ ಕಾಣಿಸ್ಕೋಬೇಡ, ನಾಯಕ ನಟಿಯಾಗಿ ಕಾಣಿಸ್ಕೋ ಸಾಕು. ಇಷ್ಟಕ್ಕೆ ಬಾಲನಟಿಗೆ ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದಕ್ಕೆ ಒಬ್ಬ ಒಳ್ಳೆ ನಾಯಕ ನಟಿಯಾಗಿ ಆಗುವಂಥ ಎಲ್ಲ ಲಕ್ಷಣಗಳಿದೆ. ನೆಲ ಬಾಬು ಸರ್ ಬರ್ತಾ ಇದ್ದಾರೆ, ಹಿರಿಯ ರಾಜಕಾರಣಿಗಳು, ನಟರು, ನಮ್ಮೆಲ್ಲರ ಆತ್ಮೀಯರು.